ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ.
ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ.
ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಪೊಲೀಸರಿಗೆ ದೂರು ಕೊಟ್ಟ ಹಲ್ಲೆಗೊಳಗಾದ ಗ್ರಾಹಕ ಶಶಾಂಕ್. Bengaluru ಇನ Basaveshwaranagar ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೊಂದರ ನಡೆದಂತಹ ಘಟನೆ ವಿಡಿಯೋ. ಗ್ರಾಹಕನ ಮೇಲೆ ಜೆಪ್ಟೋ Delivery Boy ಹಲ್ಲೆ ಮಾಡಿದ್ದಾನೆ ಅನ್ನುವಂತಹ ಘಟನೆ ನಡೆದಿದೆ. ಜೆಪ್ಟೋ Delivery Boy Vishnuvardhan ಎಂಬಾತನಿಂದ ಹಲ್ಲೆ ಆಗಿದೆ. ಅಡ್ರೆಸ್ ತಪ್ಪಾದ ವಿಚಾರಕ್ಕೆ ಮಾತು.